Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಟೈಲರಿಂಗ್ ಕ್ಲಾಸ್ ಹೇಗೆ ಹೋಗ್ತಾ ಇದೆ ಅಂತ. ಇದು ಜಾಮ್ದಾನಿ ಕಾಟನ್ ಫ್ಯಾಬ್ರಿಕ್ ಮೆಟೀರಿಯಲಿಂದ ನಾನು ಒಂದು ಟಾಪ್ನ ಸ್ಟಿಚ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆ ಕ್ವಾಲಿಟಿ ಇರೋ ಒಂದು ಜಾಮ್ದಾನಿ ಕಾಟನ್ ಮೆಟೀರಿಯಲ್ ಇದು. ಎರಡೂವರೆ ಮೀಟರ್ ನಾನು ತಾನಲ್ಲಿ ತೊಗೊಂಡಿರೋದು. ತಾನಂದರೆ ಏನದು ಪನ್ನ ಅಂತ ಹೇಳ್ತೀವಲ್ಲ ಅದು. ಮತ್ತು ಇದನ್ನು ಒಂದು ಲಾಸ್ಟ್ ಒಂದು ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೆ. ಇದು ಒಂದು ಒಳ್ಳೆ ಒಂದು soft material, rayon cotton material ಅಂತ ಹೇಳ್ತೇನೆ. ಇದನ್ನು ಅಷ್ಟೇ. ಈ ನಡುವೆ ನನಗೆ ಸ್ವಲ್ಪ ಈ ನೇವಿ ಬ್ಲೂ, ಪರ್ಪಲ್ಲು ಮತ್ತು ಡಾರ್ಕ್ ಪರ್ಪಲ್ಲು ಈ ಥರದ್ದೆಲ್ಲ ನನಗೆ ಅದೇನೋ ಗೊತ್ತಿಲ್ಲ, ಅದಾಗದೇ ನನಗೆ ಮೆಟೀರಿಯಲ್ಲು ಇಷ್ಟ ಆಗುತ್ತೆ. ಆ ಡಿಸೈನ್ಸು, ಫ್ಯಾಬ್ರಿಕ್ಕು, ಮಟೀರಿಯಲ್ ಎಲ್ಲನೂ ಅಂತ ಹೇಳ್ತೀನಿ. ಇದನ್ನು ಕೂಡ ನಾನೇ ಓನಾಗಿ ಸ್ಟಿಚ್ ಮಾಡಿರೋದು ಅಂತ ಹೇಳ್ತೀನಿ. ನನಗೆ ಸ್ಟಿಚಿಂಗ್ ಎಲ್ಲ ಮತ್ತು ಮೆಜರ್ಮೆಂಟು ಇವಾಗೆಲ್ಲ ಒಂದು ಡ್ರಾಫ್ಟಿಂಗು, ಕಟ್ಟಿಂಗು ತುಂಬ ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ ಹೇಳ್ತೀನಿ. ಸ್ವಲ್ಪ ನಾವು ಅಭ್ಯಾಸ ಅಂದರೆ ಪ್ರಾಕ್ಟೀಸ್ ಮಾಡಿದಷ್ಟು ನಮಗೆ ತುಂಬ ಈಸಿ ಆಗುತ್ತೆ ಸ್ಟಿಚಿಂಗ್ ಎಲ್ಲನೂ. ಪ್ಯಾಂಟ್ ಕೂಡ ಇದು ಒಂದು ಸೆಮಿ ಪಟಿಯಾಲ ಪ್ಯಾಂಟ್ ಅಂತ ಹೇಳ್ತೀನಿ. ಪಟಿಯಾಲ ಮೂರು ಮೀಟ್ರ್ ನಾನು ಒಂದು ಯೆಲ್ಲೋ ಕಲರ್ ಏನು ಪ್ಯಾಂಟ್ ಇದೆಯಲ್ಲ, ಪಟಿಯಾಲ ಪ್ಯಾಂಟ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಮೂರು ಮೀಟ್ರ್ ನಾನು ಫ್ಯಾಬ್ರಿಕ್ ಮೆಟೀರಿಯಲ್ನ ತೊಗೊಂಡಿದ್ದೀನಿ. ಇದು ಅಮೇರಿಕನ್ ಕ್ರೇಪ್ ಮೆಟೀರಿಯಲ್ಲು, ಧೋತಿ ಪ್ಯಾಂಟ್ ಇದೆಯಲ್ಲ, ಸಾರಿ ಸೆಮಿ ಪಟಿಯಾಲ ಪ್ಯಾಂಟು. ನೋಡಿ ಇಷ್ಟೊಂದು ಫ್ರಿಲ್ಸ್ ಬಂದಿದೆ ಮೂರು ಮೀಟ್ರಿಗೆ ಅಮೇರಿಕನ್ ಕ್ರೇಪ್ ಬಟ್ಟೆ ಇಷ್ಟೊಂದು ಫ್ರಿಲ್ಸ್ ಬಂದಿದೆ. ನನಗೆ ಪ್ರಿಂಟ್ ಇರೋದೇ ಇಷ್ಟ ಆಯಿತು, ಪ್ಲೈನ್ ಬೇಡ, ಪ್ರಿಂಟ್ ಇರೋದು ತೊಗೊಳ್ತೀನಿ. ಇದ್ರ ಮೇಲ್ಗಡೆ ರೆಡ್ ಕಲರ್ ಟಾಪ್ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. Plain red colour top, short ಟಾಪ್ನ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಕೂಡ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡಿ ನಾನು ಅದೇ ಇವಾಗ ಆಲ್ರೆಡಿ ನಾನು ಇವಾಗ ಆವಾಗಲೇ ತೋರಿಸಿದ್ನಲ್ವ ಎರಡು top blue colour, dark navy blue ಕಲರ್ದು, ಅದನ್ನೇ ನಾನು ಇವಾಗ ಸ್ವಲ್ಪ ಇದು ಕೆಲಸ ಬಾಕಿ ಇತ್ತು ಅಂದರೆ ಸೈಡ್ ಸ್ಲಿಟ್ನ ನಾನು ಕಂಪ್ಲೀಟ್ ಮಾಡಿರಲಿಲ್ಲ ವರ್ಕ್ನ. ಆ ಸೈಡ್ ಸ್ಲಿಟ್ಟು ಕಂಪ್ಲೀಟ್ ಮಾಡಿ ಫಿನಿಶಿಂಗು ಒಂದು ಲಾಸ್ಟಲ್ಲಿ ಒಂದು ಇದು ಕೊಟ್ಬಿಟ್ರೆ ಆಗೋಯ್ತು ಅಂದ್ಬಿಟ್ಟು ಇವಾಗ ಅದನ್ನೇ ಸ್ಟಿಚ್ ಮಾಡ್ತಾ ಕೂತಿದ್ದೀನಿ. ಮನೆಯಲ್ಲಿ ಬಂದಮೇಲೂ ನನಗೆ ಈ ಥರ ವರ್ಕ್ ಇರುತ್ತೆ. ಮನೆಯಲ್ಲೇ ನಾನು ಓನಾಗಿ ಇವಾಗ ನಾನು ಮೆಟೀರಿಯಲ್ಸು ಅಂದರೆ ಏನೋ ಒಂದು ಚೂಡಿದಾರ್ ಮೆಟೀರಿಯಲ್ಲು, ಜಾಮ್ದಾನಿ ಇದೆಲ್ಲನೂ ಕಾಟನ್ ಮೆಟೀರಿಯಲ್ಲು ನಾನು ಸೆಪ್ರೇಟಾಗಿ ತಾನಲ್ಲಿ ತಾನಲ್ಲಿ ನಾನು ತೊಗೊಂಬಂದು ಮೆಟೀರಿಯಲ್ಸ್ ಎಲ್ಲ ತಂದು ನನ್ನ ನನ್ನ ಒಂದು ಮೆಷರ್ಮೆಂಟ್ಗೆ ನಾನು ಡ್ರಾಫ್ಟಿಂಗು, ಕಟ್ಟಿಂಗು ಎಲ್ಲ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಆಗುತ್ತೆ ನಾವೇ ಸ್ಟಿಚ್ ಮಾಡಿ ಬಟ್ಟೆನ ವೇರ್ ಮಾಡಿದಾಗ, ಹಾಕ್ಕೊಂಡಾಗ ತುಂಬಾ ಖುಷಿ ಆಗುತ್ತೆ. ಅದರಲ್ಲಿ ನಾನು ಬ್ಲ್ಯಾಕ್ ಕಲರ್, ಕಪ್ಪು ಕಲರ್ ಬಟ್ಟೆಗಳ್ನ ನಾನು ಧರಿಸೋದಿಲ್ಲ. ಯಾಕೆ ಧರಿಸಲ್ಲ ಅಂದರೆ ಅದರಿಂದ ಒಂದು ತುಂಬ ನೆಗೆಟಿವ್ ಎಫೆಕ್ಟ್ಗಳಾಗುತ್ತೆ ನನ್ನ ಹೆಲ್ತ್ ಮೇಲೆ, ಮತ್ತು ನನ್ನ ರಾಶಿಗೆ ಕೂಡ ಈವನ್ ಅದು ಆಗಿ ಬರೋದಿಲ್ಲ ಅಂತ ಹೇಳ್ತೀನಿ.
ತುಂಬ ಜನ ವೇರ್ ಮಾಡ್ತಾರೆ ಬ್ಲ್ಯಾಕ್ ಕಲರ್ ಬಟ್ಟೆಗಳ್ನ, ಜಾಸ್ತಿ ಇಷ್ಟಪಡ್ತಾರೆ, ಹಾಕ್ತಾರೆ. ಅದೆಲ್ಲ ಏನು ಮೂಢನಂಬಿಕೆ ಅಂತ ಕೂಡ ಹೇಳ್ತಾರೆ. ಬಟ್ ನಾನು ಹಾಗೆ ಅಂದ್ಕೊಂಡು ಎಷ್ಟೋ ಸಾರಿ ನಾನು ಹಾಕ್ಕೊಂಡ್ರೆ ಏನಾಗಲ್ಲ ಅಂದ್ಬಿಟ್ಟು ಬ್ಲ್ಯಾಕ್ ಕಲರ್ ಒಂದು ಸ್ಯಾರಿ ನಮ್ಮ ಸ್ಕೂಲು, ಅಂದರೆ ನಾನು ಸ್ಕೂಲಲ್ಲಿ ವರ್ಕ್ ಮಾಡಬೇಕಾದ್ರೆ ಯಾವುದೋ ಒಂದು ಫಂಕ್ಷನ್ಗೆ ಎಲ್ಲರೂ ಬ್ಲ್ಯಾಕ್ ಕಲರ್ ಸ್ಯಾರಿನೇ ತೊಗೊಳ್ಬೇಕು ಅಂದಿದ್ದು ಹೇಳಿದರು. ನನಗೆ ಆಗಲ್ಲ, ಇಲ್ಲ ನಾನು ಹಾಕ್ಕೊಂಡ್ರೆ ಆಗಲ್ಲ, ನಂಗೆ ಬೇಡ ಬ್ಲ್ಯಾಕ್ ಹಾಕಲ್ಲ ಅಂದ್ರೂ ಅಷ್ಟು ಎಲ್ಲರೂ ತಗೊಳ್ತಾ ಇದ್ದಾರೆ, ಇನ್ನು ಏನಪ್ಪ ಅನ್ನೋದು ಒಂಥರ ಏನದು ನನಗೆ ಇಷ್ಟ ಇಲ್ಲದೆ ಹೋದರೂ ತಗೊಳ್ಳೇಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂತು. ಆವಾಗ ಯಾವಾಗಂದರೆ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನಲ್ಲಿ ಇದು ಆಗಿದ್ದು. ಆವಾಗ ನಾನು ಒಂದು ಅಮೆಝಾನಲ್ಲೋ ಆನ್ಲೈನಲ್ಲಿ ನಾನು ಒಂದು georgette black colour, full black ಕಲರ್ದು ತುಂಬ ಚೆನ್ನಾಗಿತ್ತು ಒಂದು. ಅದಕ್ಕೇನೋ ವರ್ಕ್ ಕೂಡ ಇತ್ತು, ಏನದು ಚಿಮ್ಕಿ ವರ್ಕ್ ಅದೆಲ್ಲ ಏನೋ ಹೇಳ್ತಾರಲ್ವ, ಅದು ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಥರ ಬ್ಲ್ಯಾಕ್ ಕಲರ್ ಥ್ರೆಡ್ಡಲ್ಲಿ ಅದೆಲ್ಲನೂ ಇತ್ತು, ಚೆನ್ನಾಗಿತ್ತು ಜಾರ್ಜೆಟ್ ಮೆಟೀರಿಯಲ್ಲು. ನಾನು ವೇರ್ ಮಾಡಿ ಸ್ಕೂಲ್ ಫಂಕ್ಷನ್ ಕೂಡ ಅಟೆಂಡ್ ಮಾಡಿದೆ. ನನ್ನ ಫ್ರೆಂಡ್ಸ್ ಕೊಲೀಗ್ಸ್ ಅವ್ರೂ ಕ್ಲಾಸ್ ಅಂದರೆ ಸ್ಕೂಲ್ಗೆ ಅವರೂ ಬಂದಿದ್ದರು ಸ್ಕೂಲಲ್ಲಿ ವರ್ಕ್ ಮಾಡಬೇಕಾದ್ರೆ. ಸೊ ಅವರು ಎಲ್ಲ ಹಾಕ್ಕೊಂಡು ಬಂದಿದ್ದರು, ನಾನು ಎಲ್ಲ ಹಾಕ್ಕೊಂಡು ಹೋದೆ. ಮನೆಗೆ ಹೋದಮೇಲೆ ನನಗೆ ಹೆವಿ ಅಂದರೆ ಹೆವಿ ಒಂಥರ ಹೇಳೋಕ್ಕಾಗಲ್ಲ, ಅದು ತುಂಬ ಒಂಥರ ನೆಗೆಟಿವ್ ಎನರ್ಜಿಗಳ್ದು ಒಂದು ಎಫೆಕ್ಟ್ಗಳು ನನಗೆ ಸ್ಟಾರ್ಟಾಗಿ ನನ್ನ ಹೆಲ್ತ್ ಮೇಲೆ ಎಫೆಕ್ಟ್ಸ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಈವನ್ ಬ್ರೀದಿಂಗ್ ಕೂಡ ಕಷ್ಟ ಆಗಕ್ಕೆ ಸ್ಟಾರ್ಟ್ ಆಯಿತು. ಮನೆಗೆ ಹೋಗಿ ನಾನು ಕೂತ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು, ನನಗಾಗಲೇ ಇಲ್ಲ. ಆಮೇಲೆ ಅದನ್ನು ಸ್ಯಾರಿನ ತೆಗೆದು ನಾನು ಬಿಸಾಕಿಬಿಟ್ಟು ಮತ್ತೆ ನಾನು ನಾನು ದೃಷ್ಟಿ ಎಲ್ಲ ತೆಗೆಸ್ಕೊಂಡು ಆಮೇಲೆ ನಾನು ದೇವ್ರದ್ದು ಒಂದು ಸ್ವಲ್ಪ ಮನೆಯಲ್ಲಿ ಅರ್ಚನೆ ಕುಂಕುಮನ ಇಟ್ಕೊಂಡು ಆದಮೇಲೆ ನನಗೆ ಹೆಲ್ತು ಅಂದರೆ ಬ್ರೀದಿಂಗು ಅದೆಲ್ಲ ನನಗೆ ಇದು ಎಲ್ಲ ಒಂದು ಒಂಥರ ಹೇಳೋಕ್ಕಾಗಲ್ಲ, ಅಷ್ಟೊಂದು ಕಷ್ಟ ಆಗಿಬಿಟ್ಟಿತ್ತು ನನಗೆ. ಹಾಗೆ ಅದು ಆಮೇಲಿಂದ ನಾನು ಆವತ್ತಿಂದ ಆ ಬ್ಲ್ಯಾಕ್ ಸೀರೆನ ಮನೆಯಿಂದನೇ ಆಚೆ ಹಾಕಿಬಿಟ್ಟೆ. ಹೊಸಾದು ಹೇಗೆ ತಂದಿದ್ನೋ ಒನ್ ಅವರ್ ಕೂಡ ಎರಡು ಅವರ್ ಹಾಕಿದ್ನೇನೋ ಸ್ಕೂಲಲ್ಲಿ. ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟು ತೊಗೊಂಡಿದ್ದೆ ಜಾರ್ಜೆಟ್ ಬ್ಲ್ಯಾಕ್ ಕಲರ್ದು. ಆಮೇಲೆ ಆ ಸ್ಯಾರಿನ ತೊಗೊಂಡು ಹೋಗಿ ಒಬ್ಬರು ನಮ್ಮ ಮನೆ ಪಕ್ಕನೇ ಅಲ್ಲಿ ಒಬ್ಬರು ಮುಸ್ಲಿಮ್ಸ್ ಇದ್ದರು, ಅವ್ರಿಗೇ ಅದನ್ನು ಕೊಟ್ಬಿಟ್ಟೆ ಮನೆಯಿಂದ. ಬೇಡವೇ ಬೇಡ, ಅದನ್ನು ಮುಟ್ಟೋಕ್ಕೂ ಭಯ ಆಗಕ್ಕೆ, ನನಗೆ ಅದನ್ನು ನೋಡಿದ್ರೇ ಭಯ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಕಣ್ಣಿಗೆ ಅದು ಕಣ್ಣಿಗೆ ರಾಚ್ತಾ ಇದ್ದರೆ ಏನೋ ಒಂಥರ ನನಗೆ ಶಿವರಿಂಗ್ ಭಯ ಥರ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿಯೇ ನಾನು ಬ್ಲ್ಯಾಕನ್ನ ವೇರ್ ಮಾಡಲ್ಲ. ಬ್ಲ್ಯಾಕ್ ಟೀ ಶರ್ಟ್ ಅಂದರೆ ಪ್ರಿಂಟು ಇರುತ್ತೆ, T shirt black full black ಇರೋದು ಹಾಕಲ್ಲ. ಅದು ಕಾಟನ್ ಟೀ ಶರ್ಟ್ ಇದ್ದರೆ, ಅದ್ರ ಮೇಲೆ ಪ್ರಿಂಟ್ಸ್ ಇದ್ದರೆ, ಏನಾದರೂ ಒಂದು ಏನು ಏನಾದರೂ ಕಾರ್ಟೂನ್ಸು ವರ್ಡ್ಸು ಕೋಟ್ಸು ಇದ್ದರೆ ಆ ಥರದ್ದು ಆ ಥರದ ಟೀ ಶರ್ಟ್ಸ್ ಮಾತ್ರ ಕೆಲವೊಂದು ಸಾರಿ ಹಾಕ್ತೀನಿ. ಬಿಟ್ಟರೆ ನಾನು ಫುಲ್ ಸ್ಯಾರಿ ಬ್ಲ್ಯಾಕು ಇಲ್ಲ ಚೂಡಿದಾರ್ ಬ್ಲ್ಯಾಕ್ ಕಲರ್ದು ಈ ಥರದ್ದೆಲ್ಲ ನಾನು ವೇರ್ ಮಾಡಲ್ಲ. ನೋಡಿ ನಮ್ಮ ಇಶಾನಿ, ಇವಳನ್ನ ಅವಾಗವಾಗ ಕೇಜ್ ಒಳಗಡೆ ಕೂಡ ಹಾಕ್ತೀವಿ. ಅಂದರೆ ಏನೂ ಗಲಾಟೆ ಮಾಡಲ್ಲ, ತುಂಬ ಸೈಲೆಂಟ್ ಮಗು ಪಾಪ ಅದು. ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತೀವಲ್ವ ಬೆಳಗ್ಗೆ ಟೈಮು, ಸ್ವಲ್ಪ ಡಸ್ಟಿಂಗು ಕ್ಲೀನಿಂಗು ಕಸ ಗುಡಿಸೋದು, ಒರೆಸೋದು, ಪೂಜೆ ಮಾಡೋದು ಎಲ್ಲ ಮಾಡಬೇಕಾದ್ರೆ ಆ ಟೈಮಲ್ಲಿ ಫುಡ್ಡೆಲ್ಲ ಕೊಟ್ಬಿಡ್ತೀವಿ. ಅವಳು ಬೆಳಗ್ಗೆ ಎದ್ದ ತಕ್ಷಣ ಅವಳಿಗೆ ಫುಡ್ಡು, ಅವಳಿಗೆ ಬ್ರಷ್ ಮಾಡಿಸೋದು, ಆಮೇಲೆ ಅವಳಿಗೆ ಒಂದು ಗ್ರೂಮಿಂಗ್ ಅಂದರೆ ಬಾಚೋದು, ಅವಳ ಕೂದಲನ್ನ ಬಾಚೋದು ಎಲ್ಲ ಮಾಡಿ ಫಸ್ಟ್ ಅವಳು ಕೆಲಸ ಮಾಡಿ ಆಮೇಲೆ ನಾವು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತೀವಿ. ಇವಾಗ ಅವಳು ಕೇಜಲ್ಲಿ ಇದ್ದಾಳೆ. ಆಮೇಲೆ ಇದು ಶನಿವಾರ ದಿವಸ ಬೆಳಗ್ಗೆ ನಾನು ಏನದು ಬನ್ಸಿ ರವೆ ಉಪ್ಮಾ ಮಾಡಿದ್ದೆ. ಸ್ವಲ್ಪ ಬೀನ್ಸು, ಕ್ಯಾರೆಟು, ಬಟಾಣಿ ಇತ್ತು. ಬಟಾಣಿ ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಅದೇ ಬಟಾಣಿ ಉಪ್ಪಿಟ್ಟು ಮಾಡಿದ್ದೆ. ಶುಂಠಿ ಎಲ್ಲ ಹಾಕಿದ್ದೆ. ತುಂಬ ರುಚಿಯಾಗಿತ್ತು ಮಾತ್ರ. ಬನ್ಸಿ ರವೆ ಉಪ್ಪಿಟ್ಟು ನನಗಿಷ್ಟ ಆಗುತ್ತೆ. ನಮ್ಮ ಮನೆಯವ್ರಿಗೆ ಈ ವೈಟ್ ರವೆ ಬರುತ್ತಲ್ವ, ಅದು ಇಷ್ಟ ಆಗುತ್ತೆ. ನನಗೆ ಅದೂ ಇಷ್ಟನೇ, ತಿನ್ನೋದೇ ಇಲ್ಲ ಅಂತ ಇಲ್ಲ. ಬಟ್ ನನಗೆ ಯಾಕೋ ಏನೋ ಬನ್ಸಿ ರವೆ ಉಪ್ಪಿಟ್ಟು, ಬನ್ಸಿ ರವೆ ಬೆಲ್ಲ ಹಾಕಿ ಮಾಡಿರೋ ಪಾಯಸ, ಸಜ್ಜಕ ಅಂದರೆ ನಂಗೆ ತುಂಬ ತುಂಬ ಇಷ್ಟ ಆಗುತ್ತೆ. ಆಮೇಲೆ ನೋಡಿ, ನಾನು ಕ್ಲಾಸಲ್ಲಿ ಏನೇನು ಕೆಲಸಗಳ್ನ ಮಾಡ್ತಾಯಿದ್ದೀನಿ, ಡ್ರಾಫ್ಟಿಂಗು ಅದೆಲ್ಲನೂ ಇದು ನಾನು ಓನಾಗಿ ನಾನೆಲ್ಲ ಡ್ರಾಫ್ಟಿಂಗು ಇದೆಲ್ಲನೂ ಮಾಡಿರೋದು. ನೋಟ್ಸ್ಗಳು, ನೋಟ್ಸ್ ಏನಿರುತ್ತೆ ಅದನ್ನೆಲ್ಲನೂ ಈ ಥರ ನಾನು ಮಾಡ್ತಾ ಇರ್ತೀನಿ. ಮತ್ತು ಚೂಡಿದಾರ್ ಟಾಪ್ ಏನಿರುತ್ತೆ ಅದನ್ನು ಈ ಥರ ಎಲ್ಲ ಬರುತ್ತೆ. ಇದನ್ನು ನಾವು ಒಂದು ಸಾರಿ ನೋಡಿಕೊಂಡ್ರೆ ಸಾಕು, ಯಾರಾದ್ರೂ ಅಂದರೆ ಟೈಲರಿಂಗ್ ಸ್ವಲ್ಪ ಗೊತ್ತಿರೋರು ಆರಾಮ್ಸೆ ನೋಡಿಕೊಂಡು ಅದೇ ಥರ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು ಅಂತ ಹೇಳ್ತೀನಿ. ಫಿನಿಶಿಂಗ್ ಮಾತ್ರ ಪರ್ಫೆಕ್ಟಾಗಿ ಕೊಟ್ಬಿಟ್ರೆ ಏನೂ ಇಲ್ಲ, ತುಂಬಾ ಸುಲಭ ರೀ, ತುಂಬ ತುಂಬ ಈಸಿ. ನಮಗೆ ಏನಂದರೆ ಯಾವುದೇ ಕೆಲಸದಲ್ಲಿ ನಮಗೆ ಆಸಕ್ತಿ ಇರಬೇಕು, ಇಂಟ್ರೆಸ್ಟ್ ಇರಬೇಕು. ಇವಾಗ ಏನೋ ಬೇಕಾಬಿಟ್ಟಿ ಅಂದರೆ ಏನೋ ಅಡುಗೆ ಮಾಡು ಅಂತ ಹೇಳ್ತಾರೆ, ಅಯ್ಯೋ ಇವ್ರ ಕಾಟ ತಡೆಯೋಕ್ಕಾಗಲ್ಲಪ್ಪ ಅಂತ ಅಡುಗೆ ಮಾಡೋದಕ್ಕೂ ನಾವೇ ಹೋಗಿ ಇಷ್ಟಪಟ್ಟು ಏನೋ ಒಂದು ಎಲ್ರಿಗೂ ಅಡುಗೆ ಮಾಡಿ ಹಾಕೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ. ಇದು ನೋಡಿ, ಇದು ಅಮೇರಿಕನ್ ಕ್ರೇಪ್ ಪ್ರಿಂಟೆಡ್ ಮೆಟೀರಿಯಲ್ಲು. ನಾನು ಪ್ಯಾಂಟ್ನ ಒಂದು ಸೆಮಿ ಪಟಿಯಾಲ ಪ್ಯಾಂಟ್ನ ಕೂಡ ಸ್ಟಿಚ್ ಮಾಡಿದ್ದೀನಿ. ಈ ಥರ ಜಾಸ್ತಿ ಫ್ರಿಲ್ಸ್ ಕೊಟ್ಟು ಒಂದು ಪ್ಯಾಂಟ್ನ ಸ್ಟಿಚ್ ಮಾಡಿದಾಗ ಇದ್ರ ಜೊತೆಯಲ್ಲಿ ಅಂದರೆ ಸ್ವಲ್ಪ ಶಾರ್ಟ್ ಟಾಪ್, ಅಂದರೆ ಮೊಣಕಾಲು ವರ್ ಮೊಣಕಾಲ್ಗಿಂತ ಒಂದು ಮೂರು ನಾಲ್ಕು ಇಂಚು ಶಾರ್ಟ್, ಮೊಣಕಾಲ್ವರೆಗೂ ಇದ್ರೂ ಆಯಿತು. ಸೊ ಅಷ್ಟು ಒಂದು ಶಾರ್ಟ್ ಕುರ್ತಿ ಟಾಪ್ನ ನಾವು ವೇರ್ ಮಾಡಿದ್ರೆ ಫ್ರಿಲ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಆ ಪ್ಯಾಂಟ್ ಇವಾಗ ಯೆಲ್ಲೋ ಕಲರ್ ತೋರಿಸಿದ್ನ, ಅದಕ್ಕೆ ಶಾರ್ಟ್ ಟಾಪನ್ನ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಮಟೀರಿಯಲ್ ಕೂಡ ತುಂಬ ತುಂಬ ಸಾಫ್ಟಾಗಿರೋ ಒಂದು ಒಳ್ಳೆ ಬ್ರ್ಯಾಂಡೆಡ್ ಕ್ವಾಲಿಟಿ ಒಳ್ಳೆ ಮೆಟೀರಿಯಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಲೇಸ್ ಕೂಡ ಹಾಕ್ತೀನಿ, ಅಂದರೆ ನೆಕ್ಗೆ, ಸ್ಲೀವ್ಸ್ಗೆ ಮತ್ತು ಏನು ಘೇರ್ ಬರುತ್ತಲ್ಲ ಅದಕ್ಕೇ ನಾನು ಲೇಸ್ ಹಾಕ್ತಾಯಿದ್ದೀನಿ. ಇದು ಕೂಡ ಒಂದು ಜಾಮ್ದಾನಿ ಕಾಟನ್ ಮೆಟೀರಿಯಲ್ ನಾನು ತಾನಲ್ಲಿ ತೊಗೊಂಡು ನಾನು ಇವಾಗ ಸ್ಟಿಚ್ ಮಾಡಿರೋದು. ಆವಾಗಲೇ ನಾನು ಹಾಕ್ಕೊಂಡು ಕೂಡ ತೋರಿಸ್ದೆ ನೋಡಿ. ಇನ್ನೂ ಸ್ಲಿ ಇದು ಸ್ಲಿಟ್ ಹೊಲ್ದಿರಲಿಲ್ವಲ್ಲ, ಅದನ್ನೇ ತೋರಿಸ್ತಾ ಇದ್ದೀನಿ, ಸ್ಲಿಟ್ ಹೊಲಿಬೇಕು ಅಂತ. ಸೊ ಈ ಥರ ನನ್ನ ಟೈಲರಿಂಗ್ ಕ್ಲಾಸು ತುಂಬ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನಾನು ಕಲಿತಾ ಇದ್ದೀನಿ, ನನಗೆ ಇಂಟ್ರೆಸ್ಟ್ ಇದೆ ಎಲ್ಲದಕ್ಕಿಂತ. ನನಗೆ ತುಂಬ ಖುಷಿ, ನನಗೆ ಬಟ್ಟೆ ಹೊಲಿಯೋದು, ಕಟ್ ಮಾಡೋದು ಅಂದರೆ ತುಂಬ ತುಂಬಾ ಖುಷಿ. ಹಾಗಾಗಿನೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗೆ ಈ ಕಲರ್, ನನಗೆ ಯೆಲ್ಲೋ ಕಲರಲ್ಲಿನೇ ತುಂಬ ಇಷ್ಟ ಆಗುತ್ತೆ. ಯೆಲ್ಲೋ ಕಲರ್ ಜೊತೆಯಲ್ಲಿ ರೆಡ್ ಕಲರ್ ಟಾಪ್, ನಾನು ಪ್ಲೈನ್ ಟಾಪ್ ಅದಕ್ಕೆ ಲೇಸ್ ನೆಕ್ಗೆ ಕೊಟ್ಬಿಟ್ಟು ಹೊಲಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ವ. So mix and match colour ಕಾಂಬಿನೇಷನ್ನ ನಾವೇ ಚೂಸ್ ಮಾಡಿ ನಾವೇ ಹೊಲಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂದು ಫುಲ್ ಸೆಟ್ ಮೆಟೀರಿಯಲ್ ಒಂದು ತಗೊಳ್ಳೋದಕ್ಕಿಂತ ಈ ಥರ ಸೆಪ್ರೇಟ್ ಸೆಪ್ರೇಟಾಗಿ ನಾನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ನಾನು ಸ್ಟಿಚಿಂಗ್ ಮಾಡಿ ಹಾಕ್ಕೊಳ್ಳೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ನೋಡಿ ಸ್ಟಾರ್ಟ್ ಮಾಡಬೇಕು ಇವಾಗ ವರ್ಕ್. ಅದನ್ನೇ ಹೇಳಿದ್ನಲ್ವ, ಯಾವುದೇ ಕೆಲಸ ಆಗಲಿ ನಮಗೆ ಆಸಕ್ತಿ ಇರಬೇಕು. ಟೈಲರಿಂಗ್ ಅಂತ ಅಂದಾಗ ತುಂಬ ತುಂಬಾ ಅದಕ್ಕೆ ಫ್ಯಾಷನ್ ಒಂದು ಇಂಡಸ್ಟ್ರಿ ಒಂದು ಎಲ್ಲ ಬೇಡಿಕೆ ಇದೆ. ಹಳ್ಳಿನಲ್ಲಿ ಒಂದು ನೂರು ರೂಪಾಯಿಗೆ ಐವತ್ತು ರೂಪಾಯಿಗೆ ಬ್ಲೌಸ್ ಹೊಲಿಸ್ಕೊಳ್ಳೋರಿಂದ ಹಿಡಿದು ಬೆಂಗಳೂರಲ್ಲಿ ಅಂತ ಸಿಟಿನಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಕೂಡ ಬ್ಲೌಸ್ ಹೊಲಿಸ್ಕೊಳ್ತಾರೆ. ತುಂಬ ಜನ ಪಾಪ ಹಳ್ಳಿನಲ್ಲಿರೋರ್ಗೆ ಗೊತ್ತಿರಲ್ಲ ಬೆಂಗಳೂರಲ್ಲಿ ಎಷ್ಟು ರೇಟ್ಗಳಿದೆ, ಎಷ್ಟು ಕೊಟ್ಟು ಬಟ್ ಒಂದು ಬ್ಲೌಸ್ಗಳ್ನ ಮದುವೆ ಬ್ಲೌಸ್ಗಳ್ನ ಸ್ಟಿಚ್ ಮಾಡ್ತಾರೆ ಅಂದರೆ ಫಿಫ್ಟಿ ತೌಸಂಡ್ ಒಂದು ಲಕ್ಷವರೆಗೂ, ಐವತ್ತು ಸಾವಿರ ಒಂದು ಲಕ್ಷವರೆಗೂ ಒಂದು ಮಗ್ಗ ವರ್ಕು ಅದು ಎಲ್ಲ ಏನು ಕಾಸ್ಟ್ಲಿ ವರ್ಕ್ಗಳ್ನ ಮಾಡಿಸಿ ಮದುವೆಗಳ್ಗೆ ಸ್ಟಿಚ್ ಮಾಡಿಸೋದು ಕೂಡ ಈವನ್ ಇದೆ. ಗೌನ್ಗಳು ಸ್ಟಿಚ್ ಮಾಡಿಸೋದು ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಕೂಡ ಗೌನ್ಗಳು ಕೂಡ ಇದೆ ಅಂತ ಹೇಳ್ತೀನಿ. ಹೀಗೆ ಒಂದು ಫ್ಯಾಷನ್ ಇಂಡಸ್ಟ್ರಿಗೆ ಯಾವತ್ತೂ ಒಂದು ಡಿಮ್ಯಾಂಡ್ ಅನ್ನೋದು ಕಡಿಮೆ ಆಗೋದೇ ಇಲ್ಲ, ಅದು ಯಾವಾಗಲೂ ಇರುತ್ತೆ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದೇನೆಂದರೆ, ಯಾರೇ ಆಗಲಿ ನನ್ನ ನನ್ನ ಒಂದು ಇಂಟ್ರೆಸ್ಟ್ ಇರೋದು ನಾನು ಇದನ್ನೇ ಮಾಡಿಕೊಂಡು ಆರಾಮಾಗಿ ಇರಬೇಕು ಅನ್ನೋದು. ಎಷ್ಟು ಬಂದಷ್ಟು ಬರಲಿ, ನಾನು ಕಲ್ತ್ಕೊಂಡು ಒಂದು ಪ್ರೊಫೆಷ್ನಲ್ಲಾಗಿ ಒಂದು ಸಣ್ಣದಾಗಿ ನಾನು ಬಿಸ್ನೆಸ್ ಮಾಡಿಕೊಂಡು ಇದನ್ನೇ ಮಾಡಬೇಕು ಅನ್ನೋದಿದೆ. ನಾನು ಎಷ್ಟೋ ನನ್ನ ಕೊಲೀಗ್ಸ್ಗೂ ಫ್ರೆಂಡ್ಸ್ ಕೂಡ ನೀವು ಮಾಡಿ, ನಿಮಗೂ ಟ್ಯಾಲೆಂಟ್ ಇದೆ ಅಂತಲೂ ಕೂಡ ನಾನು ಅವ್ರಿಗೆ ಒಂದು ನನ್ನ ನನಗೆ ಒಂದು ತಿಳಿದಿದ್ದು ಗೈಡೆನ್ಸ್ ಕೂಡ ಅವ್ರಿಗೆ ಮಾಡಿದ್ದೀನಿ. ಅನ್ ಆದರೆ ಅವ್ರಿಗೂ ಇಷ್ಟ ಆಗಬೇಕು, ಅವ್ರ ಇಂಟ್ರೆಸ್ಟು ಅವ್ರಿಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹೀಗೆ ನನ್ನ ಒಂದು ಟೈಲರಿಂಗ್ ಕ್ಲಾಸ್ದು ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ಮನೆಯವರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ನೀ ಅದೇನ್ಯಾಕೆ ಮಾಡ್ತೀಯ, ಇದನ್ಯಾಕೆ ಮಾಡ್ತೀಯ, ಇವಾಗೇನು ಅಂತ ಅವರು ಅನ್ನಲ್ಲ. ಆಮೇಲೆ ಅವ್ರನ್ನ ನನಗೆ ಸಪೋರ್ಟ್ ಮಾಡ್ತಾ ಇರೋದನ್ನು, ದೇವ್ರು ನನಗೆ ಕೊಟ್ಟಿರೋ ಅವಕಾಶನ ನಾನು ಟೈಮ್ ವೇಸ್ಟ್ ಮಾಡ್ದಲೇ ಅದಕ್ಕೆ ಏನೇನೇ ನಾನು ಕಷ್ಟಪಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಹಾಗೆಯೇ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೋಡೋಣ ಮುಂದಕ್ಕೆ ಯಾವ ಥರ ನನಗೆ ಒಂದು ಅಂದರೆ ಕ್ಲೈಂಟ್ಸ್ ಬ್ಲೌಸ್ ಹೊಲ್ಸ್ಕೊಳ್ಳೋಕ್ಕೆ ಫ್ರೆಂಡ್ಸು, ರಿಲೇಟಿವ್ಸು, ಕ್ಲೈಂಟ್ಸು ಎಲ್ಲ ಒಂದು ಸಿಗುತ್ತೋ ಹೇಗಾಗುತ್ತೋ ಅನ್ನೋದು ಕಾಯ್ದು ನೋಡಬೇಕು. ದೇವರು ಒಳ್ಳೆಯ ಆಶೀರ್ವಾದ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ನನಗೆ ಈ ಥರ ಒಂದು ಬ್ಯುಸಿ ಲೈಫ್ ಇರೋಕೆ ಇರೋದಕ್ಕೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದನೂ ಅಷ್ಟೇ ನನ್ನ ನೇಚರ್ ಏನಂದರೆ, ನಾನಾಯಿತು, ನನ್ನ ಕೆಲಸ ಆಯಿತು, ನಮ್ಮ ಫ್ಯಾಮಿಲಿ. ನಮ್ಮ ಫ್ಯಾಮಿಲಿ ಅಂದರೆ ಮೊದಲು ಚಿಕ್ಕವಳಿದ್ದಾಗ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಕ್ಕ ಇವ್ರ ಜೊತೆಯಲ್ಲೇ ಇರೋದು, ಕಿತ್ತಾಡೋದು, ಮತ್ತು ಎಲ್ಲರೂ ಕೂತ್ಕೊಂಡು ರಾತ್ರಿ ಊಟ ಮಾಡೋದು, ತಮಾಷೆ ಮಾಡೋದು, ಆಮೇಲೆ ಅಣ್ಣ ಅಣ್ಣ ನಮಗೆ ರೇಗಿಸೋದು, ನಮ್ಮ ನಮ್ಮ ಅಕ್ಕಗೆ ನಾವು ರೇಗಿಸೋದು, ನಮ್ಮ ಅಕ್ಕ ನಮಗೆ ಹೊಡಿ ಬೈಯೋದು, ಇದೆಲ್ಲ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ವ. ಚಿಕ್ಕ ವಯಸ್ಸಲ್ಲಿ ಎಲ್ಲರ ಮನೇಲೂ ಒಂದು ಫ್ಯಾಮಿಲಿ, ಅಪ್ಪ ಅಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಇದ್ದಾಗ ಇದೇ ಇದ್ದೇ ಇರುತ್ತೆ. ಹೀಗೆ ನಮ್ಮ ಮನೆಯಲ್ಲಿ, ನಮ್ಮ ತಂದೆ ಮನೆಯಲ್ಲಿ ನಾವು ಹೆಣ್ಮಕ್ಳು ಯಾರೂ ಮನೆಯಿಂದ ಆಚೆ ಹೋಗಿಲ್ಲ. ನಾವಾಯಿತು, ನಮ್ಮ ಕೆಲಸ ಆಯಿತು, ಅಪ್ಪ ಅಮ್ಮ ಏನು ಹೇಳ್ತಾರೋ ಚಾಚು ತಪ್ಪದಲ್ಲೇ ಅವ್ರು ಹಾಕಿರೋ ಗೆರೆನ ದಾಟ್ದಲೇ ನಾವು ಅಷ್ಟೇ ಜೀವನ ಮಾಡಿಕೊಂಡು ಖುಷಿಯಾಗಿ ನಾವು ಅವ್ರ ಮನಸ್ಸಿಗೆ, ತಂದೆ ತಾಯಿ ಮನಸ್ಸಿಗೆ ನೋವು ಮಾಡ್ದಲೇ ನಡ್ಕೊಂಡು ಬಂದಿದ್ದೀವಿ. ನಾಲ್ಕು ಜನನೂ ಅಷ್ಟೇ, ನಮ್ಮ ಇಬ್ಬರು ಅಕ್ಕ ಒಬ್ಬಳು ತಂಗಿ, ನಾಲ್ಕು ಜನನೂ ಅಷ್ಟೇ ನಮ್ಮ ತಂದೆ ತಾಯಿ ಮನಸ್ಸಿಗೆ ಯಾವುದೇ ವಿಷಯದಲ್ಲೂ ನಾವು ಅವ್ರಿಗೆ ಹರ್ಟ್ ಮಾಡಿಲ್ಲ. ನಮಗೆ ಆ ಥರ ಮನಸ್ಸು ಬರಲ್ಲ. ನಮಗೆ ಅಪ್ಪ ಅಮ್ಮನ ಮನ್ಸು ನೋಯಿಸೋದು ನಮ್ಗೆ ಖಂಡಿತ ನಮ್ಗೆ ಯಾವತ್ತೂ ಇಷ್ಟ ಇಲ್ಲ ಅಂತ ಹೇಳ್ತೀನಿ. ನಮ್ಮ ಅಣ್ಣಂದ್ರೂ ಹಾಗೇ, ನಮ್ಮ ತಾತ ನಮ್ಮ ತಂದೆ ಏನು ಒಂದು ಒಂದು ದಾರಿ ಮಾರ್ಗ ಟ್ರ್ಯಾಕ್ ಒಂದು ಮಾಡಿಕೊಟ್ಟಿದ್ದಾರೋ ಅದನ್ನೇ ನಡೆಸ್ಕೊಂಡು ದುಡ್ಕೊಂಡು ಚೆನ್ನಾಗಿದ್ದಾರೆ ಅಂತ ಹೇಳ್ತೀನಿ. ಅದಕ್ಕೆ ಏನಕ್ಕೆ ಹೇಳಿದೆ ಅಂದರೆ, ಇವಾಗ್ಲೂ ಅಷ್ಟೇ ಅದೇ ನೇಚರ್ ನನಗಿರೋದು. ನಾನಾಯಿತು, ನನ್ನ ಕೆಲಸ ಆಯಿತು, ಆಫೀಸ್ಗೆ ಹೋಗ್ತಾ ಇದ್ದೀನ, ಆಫೀಸ್ಗೆ ಹೋದೆ, ಮನೆಗೆ ಬಂದೆ, ಅಷ್ಟೇ. ಊಟ ಕೆಲಸ ಮುಗಿಸಿ ಮಲ್ಕೊಳ್ಳೋಷ್ಟೊತ್ತಿಗೆ ಹತ್ತು ಗಂಟೆ ಆಗುತ್ತೆ. ಹೀಗೆ ಒಂದು ನನ್ನ ರುಟೀನ್ ಇತ್ತು ಆವಾಗ ಆಫೀಸ್ ಇದ್ದಾಗ. ಇವಾಗ ನಾನು ಇದನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಅಲ್ಲೂ ಅಷ್ಟೇ, ಕ್ಲಾಸಲ್ಲೂ ತುಂಬ ಒಳ್ಳೊಳ್ಳೆ ನನಗೆ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಒಂದು ಒಳ್ಳೆಯ ಇದು ಇರುತ್ತೆ, ಒಂದು ಔರಾ ಇರುತ್ತೆ. ಎಲ್ಲರೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರ್ತಾರೆ ಕ್ಲಾಸಲ್ಲಿ. ಹೀಗೆ ಈ ಥರ ಒಂದು ನನ್ನ ಟೈಲರಿಂಗು ಮತ್ತು ನನ್ನ ಮನೆ ಕೆಲಸದ್ದು ಒಂದು ರುಟೀನ್ ನಡ್ಕೊಂಡು ಹೋಗ್ತಾ ಇದೆ. ಒಂದೊಂದು ದಿವಸ ನನಗೆ ನನ್ನ ಮನಸ್ಸಿಗೆ ತುಂಬ ನೋವುಗಳು, ಬೇಜಾರುಗಳೆಲ್ಲ ಆಗುತ್ತೆ. ಏನಕ್ಕೆ ಅಂದರೆ, ನನ್ನ ಜೀವನದ ಪುಸ್ತಕದ ಹಳೆಯ ಪುಟಗಳನ್ನು ನಾನು ಹಿಂದಿನ ಪುಟಗಳನ್ನ ತಿರುಗಿಸಿ ನೋಡಿದಾಗ ನನಗೆ ತುಂಬ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ನಾನು ಎಷ್ಟೊಂದು ಮುಗ್ಧ ಇದ್ನಲ್ಲ, ನಾನು ಎಷ್ಟೊಂದೆಲ್ಲ ಫೇಸ್ ಮಾಡ್ಕೊಂಡು ಬಂದಿದ್ದೀನಲ್ಲ ಅಂತ ನನಗೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಆ ನೋವು ಚಿಂತೆಗಳ್ನ ಮರೆಯೋದಕ್ಕೆ ನಾನು ಬ್ಯುಸಿಯಾಗಿರಬೇಕು, ನಾನೇನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು, ನಾನೇನಾದರೂ ಒಂದು ವಿದ್ಯೆ ಕಲಿತಾ ಇರಬೇಕು. ನ ಚಿಂತೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಬೇಜಾರು, ಮನ್ಸಿಗೆ ನೋವು, ನಾನು ನನ್ನ ಮನ್ಸಿಗೆ ಯಾಕೆ ನೋವು ಮಾಡಬೇಕು, ನನ್ನ ಮನ್ಸಿಗೆ ನಾನು ನೋವು ಮಾಡೋದಕ್ಕೆ ನನಗೆ ಏನೂ ಅಧಿಕಾರ ಇಲ್ಲ ಅಂತ ನನಗೆ ನಾನೇ ಧೈರ್ಯ ಹೇಳಿಕೊಂಡು, ನನಗೆ ನಾನೇ ಸಮಾಧಾನ ಮಾಡಿಕೊಂಡು ನಾನು ಈ ಥರ ನಾನು ಮುಂದಕ್ಕೆ ಹೋಗಬೇಕು, ನನ್ನ ಮೈಂಡನ್ನ ಡೈವರ್ಟ್ ಮಾಡಿಕೊಳ್ಬೇಕು ಅಂತ ನಾನು ಒಂದು ಟೈಲ್ರಿಂಗ್ ಒಂದು ಕ್ಲಾಸ್ಗೆ ಹೋಗ್ತಾ ಇರೋದು ಅಂತ ಹೇಳ್ತೀನಿ. ಈಗ ಬಟ್ಟೆಗಳ್ನ ಹೊಲಿತಾ ಇರೋದು, ಅದ್ರಲ್ಲಿ ನನಗೆ ಆಸಕ್ತಿ ಇದೆ. ಟೋಟಲಾಗಿ ಹೇಳಬೇಕು ಅಂದರೆ ನನ್ನ ಮನಸ್ಸಿನ ನೋವುಗಳ್ನ, ಚಿಂತೆಗಳ್ನ ಮರೆಯೋದಕ್ಕೆ ನಾನು ಕಡಾಖಂಡಿತವಾಗಿ ಹೇಳ್ತೀನಿ, ನಾನು ಬ್ಯುಸಿಯಾಗಿ ಇರಲೇಬೇಕು. ನಂದು ಇಷ್ಟೇ ಸಿಂಪಲ್ಲಾಗಿರೋ ಜೀವನ. ನಾನು ಹೊರಗಡೆ ಹೋದರೆ ವಿದ್ಯೆ ಕಲಿಬೇಕು, ಇಲ್ಲ ಒಂದು ದುಡಿಮೆ ಮಾಡಬೇಕು, ದುಡ್ಡನ್ನ ದುಡಿಬೇಕು. ಆವಾಗ ನಮಗೆ ಕಷ್ಟ, ಖರ್ಚು ಮಾಡೋದು ಹೇಗೆ, ದುಡ್ಡನ್ನ ಉಳಿಸೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ.
ಆಮೇಲೆ ಆಮೇಲೆ ಇನ್ನೊಂದೇನು, ಟೈಮು ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಅವ್ರ ಮನೆ ವಿಷಯ, ಇವ್ರ ಮನೆ ವಿಷಯ, ಅದು ಇದು ಮಾತಾಡಿಕೊಂಡು ನನಗೆ ಟೈಮ್ ವೇಸ್ಟ್ ಮಾಡೋಕ್ಕೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಪ್ರಪಂಚ ಇಷ್ಟೇ ಅನ್ನೋದು ನನಗೆ. ಯಾಕೆ ನಮ್ಮದೇ ನಮಗೆ ಬೇಕಾದಷ್ಟು ತಲೆನೋವುಗಳಿರುತ್ತೆ. ಯಾರದೋ ತೊಗೊಂಡು ಯಾರ ವಿಷಯನೋ, ಯಾರ ಮನೆ ವಿಷಯನೋ, ಯಾರ ಗಂಡ ಹೆಂಡತಿ ವಿಷಯನೋ, ಯಾರದೋ ಸಂಸಾರದ ವಿಷಯನೋ ತೊಗೊಂಡು ನಮಗೇನಾಗಬೇಕಾಗಿದೆ ಅಲ್ವಾ? ಆದರೆ ನಾವು ಒಳ್ಳೆ ನಮ್ಮ ಫ್ರೆಂಡ್ಸ್ಗೆ, ಕೊಲೀಗ್ಸ್ಗೆ ಏನಾದರೂ ಅವ್ರಿಗೆ ಕಷ್ಟ ಇದ್ದರೆ ಅವ್ರು ಆ ಸಮಸ್ಯೆಗೆ ನಾವು ಪರಿಹಾರಗಳ್ನ ಹೇಳಬೇಕು. ಅವ್ರ ಕಷ್ಟ ನೋಡಿ ನಾವು ಆಡ್ಕೊಳ್ಬಾರ್ದು, ನಗಬಾರ್ದು, ಹಿಂದೆ ಒಂದು ಮುಂದೆ ಒಂದು ಮಾತಾಡಬಾರ್ದು. ಈ ಥರ ಈ ಥರ ನೀನು ಹಿಂಗೆ ಮಾಡು, ಹಿಂಗೆ ಈ ಥರ ಹೋಗು, ಈ ಥರ ಮಾಡು ಅಂತ ಒಂದು ಒಳ್ಳೆಯ ಸಜೆಷನ್ನ ಕೊಡಬೇಕು. ಅಷ್ಟೇ ಬಿಟ್ಟರೆ ಖಂಡಿತವಾಗ್ಲೂ ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ಮಾಡಿದ್ರೆ ದೇವರು ಖಂಡಿತ ಮೆಚ್ಚೋದಿಲ್ಲ. ಅದು ಅಲ್ಲದೆ ಅದು ನಮ್ಮ ಮನಸ್ಸಿಗೇ ನಮ್ಗೆ ಅನ್ನಿಸ್ಬೇಕು, ಅಯ್ಯೋ ನಾನು ನಾನು ಈ ಥರ ಮಾಡಬಾರ್ದಲ್ಲ, ನಾನು ಹೀಗೆಲ್ಲ ಅನ್ನಬಾರ್ದು, ಪಾಪ ಅವ್ರಿಗೆ ಇಷ್ಟು ಕಷ್ಟ ಇದೆ, ಅವ್ರ ನೋವಿಗೆ ನಾವು ಸ್ಪಂದಿಸಬೇಕು, ಆಡ್ಕೊಳ್ಬಾರ್ದು. ನಾಳೆ ನಮಗೂ ಅದು ಒಂದು ಒಂದಲ್ಲ ಒಂದು ದಿವಸ ಪರಿಸ್ಥಿತಿ ಅವ್ರಿಗಿಂತ ಕೆಟ್ಟದಾಗಿ ಬಂದರೆ ಹೇಗಪ್ಪ ಅಂತ ಸ್ವಲ್ಪ ಮನಸ್ಸಿಗೆ ತಿಳ್ಕೊಂಡು ಮುಂದೆ ನಡಿಬೇಕು ಅಂತೀನಿ. ಮನುಷ್ಯನಿಗೆ ದುಡ್ಡು ಬರುತ್ತೆ ಹೋಗುತ್ತೆ, ಶ್ರೀಮಂತಿಕೆ ಬರುತ್ತೆ ಹೋಗುತ್ತೆ, ಯಾವುದೂ ಶಾಶ್ವತ ಏನಿರಲ್ಲ. ಆದರೆ ಮುಖ್ಯವಾಗಿ ದುಡ್ಡು ಎಷ್ಟೇ ಬರಲಿ, ಎಷ್ಟೇ ಕಷ್ಟಪಟ್ಟು ಅವರು ದುಡ್ಡು ದುಡ್ದಿರಲಿ, ಅದೆಲ್ಲ ಮುಖ್ಯ. ದುಡ್ಡು ಬಂದಾಗಲೂ ಒಂದೇ ಥರ ಇರಬೇಕು, ಅವರು ಒಂದು ಅಷ್ಟಕ್ಕಷ್ಟೇ ಮಿಡ್ಲ್ ಕ್ಲಾಸಲ್ಲಿ ಇದ್ದಾಗಲೂ ಒಂದೇ ಥರ ಇರಬೇಕು. ಅಂದರೆ ಯಾವಾಗಲೂ ಒಂದೇ ಥರ ವಿನಯದಿಂದ ನಡ್ಕೊಳ್ಬೇಕು ಅಂತ ನನ್ನ ನಾನು ಹೇಳೋದು.
ಇವಾಗ ನನಗೆ ಪ್ರೆಸೆಂಟ್ ಇರೋ ಯೋಚನೆ ಅಂದರೆ ಮನೆ ಶಿಫ್ಟಿಂಗ್ ಬಗ್ಗೆ ಮಾತ್ರ. ಸೊ ಏಜೆಂಟ್ಗಳಿಗೆ ಕೂಡ ನಾನು ಹೇಳಿದ್ದೀನಿ, ಎಷ್ಟು ಬೇಗ ಮನೆ ಸಿಕ್ಕರೆ ಅಷ್ಟು ಬೇಗ ನಾವು ಈ ಏರಿಯಾದಿಂದ ಶಿಫ್ಟಾಗಿ ಬೇರೆ ಏರಿಯಾಗೆ ಹೋಗ್ತೀವಿ. ನಾನು ಕ್ಲಾಸ್ ಇರೋ ಕಡೆಯೇ ಮನೆ ಮಾಡ್ತಾಯಿದ್ದೀನಿ. ಆಮೇಲೆ ಮನೆ ಆದಮೇಲೆ, ಕ್ಲಾಸು ಮುಗಿದ ಮೇಲೆ ಒಂದು ಫೈವ್ ಮಂತಲ್ಲಿ ನನ್ನ ಕ್ಲಾಸ್ ಕೂಡ ಒಂದು ಟೈಲರಿಂಗ್ ಕ್ಲಾಸ್ ಕಂಪ್ಲೀಟ್ ಆಗುತ್ತೆ, ಕೋರ್ಸು ಸರ್ಟಿಫಿಕೇಟ್ ಬರುತ್ತೆ. ಅದಾದ ನಂತರ ನನಗಿರೋ ಯೋಚನೆ ಅಂದರೆ ನಾನು ಹೋಮ್ ಬುಟಿಕೆ ಮಾಡಿಕೊಂಡು ಮನೆಯಲ್ಲೇ ಟೈಲರಿಂಗ್ ಮಾಡೋದಾ, ಇಲ್ಲ ಶಾಪ್ ಮಾಡಿಬಿಟ್ಟು ಮಾಡೋದಾ ಅಂತ ಅನ್ನೋದಿದೆ. ಮತ್ತು ಇನ್ನೂ ಸ್ವಲ್ಪ ಬೇರೆ ನನಗೆ ಕೆಲವೊಂದು ಅಂದರೆ ಒಂದು ಬಿಸ್ನೆಸ್ ಬಗ್ಗೆ ಕೆಲವೊಂದು ಪ್ಲ್ಯಾನ್ಗಳಿದೆ, ಅದನ್ನು ಮಾಡ್ಕೊಂಡು ಹೋಗಬೇಕು ಅನ್ನೋದಿದೆ. ಆಮೇಲೆ ಇನ್ನೂ ಒಂದೇನೆಂದರೆ ಮೇನ್ ಇಂಪಾರ್ಟೆಂಟ್ ಒಂದು ನನಗೆ ಯೋಚನೆ ಇರೋದು, ನಾನು ಒಂದು ವರ್ಷ ಮಾತ್ರ ಇವಾಗ ನನ್ನ ಕೋರ್ಸ್ ಮುಗಿಯೋವರೆಗೂ ಮಾತ್ರ ನಾನು ಬೆಂಗಳೂರಲ್ಲಿರಬೇಕು, ತದನಂತರ ನಾನು ಬೇರೆ ಊರಿಗೆ ಶಿಫ್ಟ್ ಆಗಬೇಕು ಅನ್ನೋದೊಂದಿದೆ. ಬೆಂಗಳೂರಲ್ಲಿ ಏನಂದರೆ ನನಗೆ ಇವಾಗ ಖಂಡಿತ ನನಗೆ ಇರೋದಕ್ಕೆ ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ. ಏನಕ್ಕೆ ಅಂದರೆ ತುಂಬ ಒಂದು hi fi life style life style ಜಾಸ್ತಿ ಇಲ್ಲಿ, ಬಾಡಿಗೆಗಳು ಇದೆಲ್ಲನೂ, ಆಮೇಲೆ ನಾವು ದುಡ್ದಿರೋದು ಎಲ್ಲನೂ ಸುಮ್ಮನೆ ಎಕ್ಸ್ಪೆನ್ಸ್ಗಳು ಖರ್ಚುಗಳು ಆಗ್ತಾ ಇರುತ್ತೆ, ಉಳಿತಾಯ ಮಾಡೋಕ್ಕಾಗೋದಿಲ್ಲ ಅನ್ನೋದು ಒಂದು ಇದೆ.
ಅದಕ್ಕೋಸ್ಕರನೇ ಬೆಂಗಳೂರು ಏನು ನನಗೆ ಬೇಕಾಗಿದ್ದು, ನನ್ನ ಮಕ್ಕಳು ಸೆಟ್ಲ್ ಆಗಬೇಕಾಗಿತ್ತು, ನನ್ನ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಆಗಬೇಕಾಗಿತ್ತು, ನನ್ನ ಮಗಳ ನನ್ನ ಮಕ್ಕಳ ಲೈಫು ಒಂದು safe and security main important thing ನನಗೆ ನನ್ನ ಜೀವನದಲ್ಲಿ. ನನ್ನ ಮಕ್ಕಳಿಗೆ ಒಳ್ಳೆ ಎಜುಕೇಷನ್, ನಾನು ಬಿಸಿಲಲ್ಲಿ ನಿಂತರೂ ಪರವಾಗಿಲ್ಲ, ಈ ನನ್ನ ಜೀವನ ಏನಾದರೂ ಪರವಾಗಿಲ್ಲ, ನನ್ನ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಇಂಪಾರ್ಟೆಂಟ್ ಆಗಿತ್ತು. ಸೊ ಅದು ಅವ್ರಿಗೆ ಆಗಿದೆ. ಅವರು ಎಲ್ಲ ಇಬ್ಬರೂ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ನನಗೆ ಯಾವುದೂ ಚಿಂತೆ ಇಲ್ಲ. ಸೊ ಅವ್ರ ಎಜುಕೇಷನ್ನು ಅವ್ರದ್ದು ಒಂದು ಜಾಬ್ ಎಲ್ಲ ಆದಮೇಲೆ ನನಗೇನು ಬೆಂಗಳೂರಲ್ಲಿ ಇಲ್ಲೇ ಇದ್ದು ನಾನೇನು ಮಾಡಬೇಕಾಗಿದೆ? ನನಗೆ ಖಂಡಿತವಾಗ್ಲೂ ಬೆಂಗಳೂರಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ. ಅದೂ ಒಂದು ಇದೆ. ನನಗೆ ಬೇರೆ ಕಡೆ ಶಿಫ್ಟ್ ಆಗಬೇಕು ಅಂತ ಇದೆ. ನಮ್ಮ ಮನೆಯವ್ರ ಮನಸ್ಸಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಅವ್ರಿಗಿಲ್ಲೇ ಇಷ್ಟ ಇರೋಕ್ಕಿದೆಯೋ ಏನು ಅಂತ ಗೊತ್ತಿಲ್ಲ. ಅವ್ರದ್ದು ನೋಡಬೇಕು. ಅವ್ರ ಮನ್ ಅವ್ರು ಹೇಳೋದು ಇಲ್ಲ ಸರಿಯಾಗಿ. ಒಂದು ಸಾರಿ ಹ್ಞೂ ಅಂತಾರೆ, ಒಂದು ಸಾರಿ ಹ್ಞೂ ಹ್ಞೂ ಅಂತಾರೆ. ಹೀಗೆಲ್ಲ ಒಂದು ನನ್ನ ಯೋಚನೆಗಳಿದೆ ಅಂತ ಹೇಳ್ತೀನಿ.